ಕಳೆದ 4 ತಿಂಗಳಿನಿಂದ ಶಿರಸಿಯಲ್ಲಿ ತಹಶೀಲ್ದಾರ್ ಹುದ್ದೆ ಖಾಲಿ ಇದ್ದರೂ ಜನಪ್ರತಿನಿಧಿಗಳು ಗಮನವಹಿಸುತ್ತಿಲ್ಲ. ಇದರಿಂದ ಸಾರ್ವಜನಿಕರ ಕೆಲಸ ಕುಂಠಿತವಾಗಿದೆ. ತಕ್ಷಣ ಕಾಯಂ ತಹಶೀಲ್ದಾರ್ನ ನೇಮಿಸುವಂತೆ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದರು.
ಮಂಗಳವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು. ಕಾರ್ಯನಿರ್ವಹಿಸುತ್ತಿದ್ದ ತಹಶೀಲ್ದಾರ್ ಶ್ರೀಧರ್ ಮಂದಲ್ಮನಿ ಅವರನ್ನು ಮಾರ್ಚ್ 11ರಂದು ವರ್ಗಾವಣೆಗೊಳಿಸಿ ಆಡಳಿತ ಹಿತದೃಷ್ಟಿಯಿಂದ ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರಿಗೆ ಶಿರಸಿ ತಾಲೂಕಾ ತಹಶೀಲ್ದಾರರಾಗಿ ತಾತ್ಕಾಲಿಕವಾಗಿ ಅಧಿಕಾರ ನೀಡುತ್ತಾರೆ. ನಂತರ ಏಪ್ರಿಲ್ 19ರಂದು ಮುಂಡಗೋಡಿನ ತಹಶೀಲ್ದಾರ್ ಶಂಕರ್ ಗೌಂಡಿ ಅವರಿಗೆ ಅಧಿಕಾರ ನೀಡುತ್ತಾರೆ. ಶಿರಸಿ ತಾಲೂಕು ದಾಸನಕೊಪ್ಪದಿಂದ ಮತ್ತಿಘಟ್ಟ, ಬನವಸಿಯಿಂದ ಆರಂಭವಾಗಿ ದೇವಿಮನೆ ಘಟ್ಟದವರೆಗೂ ಇದೆ. ಭೌಗೋಳಿಕವಾಗಿ ವಿಶಾಲವಾದ ದೊಡ್ಡ ತಾಲೂಕಿನಲ್ಲಿ ಅಧಿಕೃತ ತಹಶೀಲ್ದಾರ್ ಇಲ್ಲದಿರುವುದರಿಂದ ಸಾರ್ವಜನಿಕರು ತೀವ್ರ ಪರದಾಡುವಂತಾಗಿದೆ ಎಂದು ದೂರಿದರು.
4 ತಿಂಗಳು ಅಂದರೆ ದಿನಾಂಕ 24/2/2025ರಂದು ಸರ್ಕಾರ ಅಧಿಸೂಚನೆ ಆಗುತ್ತೆ, ಶ್ರೀಧರ ಮಂದಲಮನಿಯವರಿಗೆ ವರ್ಗಾವಣೆ ಮಾಡಬೇಕು ಅಂಥೇಳಿ. ಅದೇ ರೀತಿಯಲ್ಲಿ ದಿನಾಂಕ 11/3/2025 ಮಾರ್ಚ್ 11ನೇ ತಾರೀಕಿನ ದಿವಸ ಅವರಿಗೆ ಮಧ್ಯಾಹ್ನ ಅಪರಾಹ್ನ ಸಿರ್ಸಿಯ ತಹಸೀಲ್ದಾರಾದಂತಹ ಶ್ರೀಧರ್ ಮಂದಲಮನಿಯವರನ್ನು ಮೂಡುಬಿದಿರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ವರ್ಗಾವಣೆ ಮಾಡ್ತಾರೆ. ಆ ನಂತರದಲ್ಲಿ ಸ್ವಲ್ಪ ದಿವಸ ಕಳೆದ ಮೇಲೆ ಶ್ರೀಧರ ಮಂದಲಮನಿಯವರ ಇನ್ಚಾರ್ಜ್ ಆದಂತಹ ಶೈಲೇಶ್ ಪರಮಾನಂದ್ ದಾಂಡೇಲಿಯ ತಹಸೀಲ್ದಾರ್ ಅವರನ್ನು ತೆಗೆದು ಮುಂಡಗೋಡಿನ ಶ್ರೀ ಶಂಕರ್ ಗೌಡಿ ಅನ್ನೋರಿಗೆ ಚಾರ್ಜ್ ಕೊಡ್ತಾರೆ. ಯಾವತ್ತು? 19/4/2025ರಂದು. ಎಲ್ಲವೂ ಕೂಡ ದಾಖಲಾತಿ ನಿಮಗೂ ಕೂಡ ನಾನು ಕೊಡ್ತಾ ಇದ್ದೇನೆ. ಈಗ ತಮ್ಗೆ ಗೊತ್ತಿದ್ದ ಹಾಗೆ ಒಬ್ಬ ತಹಸೀಲ್ದಾರ್ ಅಂತಂದ್ರೆ ಯಾರು? ತಾಲೂಕು ದಂಡಾಧಿಕಾರಿಗಳು. ಒಬ್ಬ ಅಧಿಕಾರಿ ಅಂತಂದರೆ ಎಲ್ಲ ಅಧಿಕಾರಿಯು ಕೂಡ ಅವರು ಮುಖ್ಯಸ್ಥರಾಗಿರ್ತಾರೆ. ಜಿಲ್ಲೆಗೆ ಹೇಗೆ DC ಇರ್ತಾರೋ ತಾಲೂಕಿಗೆ ಅವರು ಮುಖ್ಯಾಧಿಕಾರಿಗಳಿರ್ತಾರೆ.
ತಹಶೀಲ್ದಾರ್ ಕೇವಲ ಒಬ್ಬ ಅಧಿಕಾರಿಯಲ್ಲ, ಇಡೀ ತಾಲೂಕಿನ ಪ್ರಥಮ ಅಧಿಕಾರಿ, ದಂಡಾಧಿಕಾರಿ. ಖಾಯಂ ತಹಶೀಲ್ದಾರ್ ಇಲ್ಲದಿರುವುದರಿಂದ ನೂರಾರು ಕಡತಗಳು ಬಾಕಿ ಇವೆ. ಜನರ ಕೆಲಸವಾಗದೆ ಪರಿತಪಿಸುತ್ತಿದ್ದಾರೆ. ತಿಂಗಳು ನಾಲ್ಕಾದರೂ ಇನ್ನೂ ಖಾಯಂ ತಹಶೀಲ್ದಾರರು ಇಲ್ಲ. ಬೇಜವಾಬ್ದಾರಿ ಶಾಸಕರು ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುವಂತಾಗಿದೆ ಎಂದರು.
ಪೊಲೀಸರು ಕೂಡ ಕೆಲವು ಸೂಕ್ಷ್ಮ ಕೇಸ್ಗಳು ಬಂದಾಗ ಅವರ ಹತ್ರ ಹೋಗಿ ಅವ್ರ ಪರ್ಮಿಷನ್ ತೆಗೆದುಕೊಂಡೇ ಮಾಡಬೇಕಾಗತ್ತೆ. ಅಂತಹ ಒಬ್ಬ ಪ್ರಮುಖ ಅಧಿಕಾರಿ ಟ್ರಾನ್ಸ್ಫರ್ ಆಗ್ತದೆ ಅಂತಂದರೆ ಅವರು ಯಾವಾಗ ನೋಟಿಫಿಕೇಶನ್ ಬಂತೋ, ದಿನಾಂಕ 24/2/2025 ನೋಟಿಫಿಕೇಶನ್ ಬಂತು, ಅವತ್ತೇ ಅಲರ್ಟ್ ಆಗಿ ಬೇರೆ ಒಬ್ಬರನ್ನ ಅವತ್ತು ಹೋಗೋ ದಿವಸನೇ ಇನ್ನೊಬ್ಬರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ತಯಾರಿ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಅದು ಯಾವುದೂ ಕೂಡ ಆಗ್ತಾ ಇಲ್ಲ ಅನ್ನುವಂಥದ್ದು ತುಂಬ ದುಃಖಕರವಾದಂಥ ವಿಚಾರ. ಈಗಾಗಲೇ ವಿಷಯಗಳು ಹೇಳಿದಾಗೆ ನಮ್ಮ ರಾಜ್ಯದಲ್ಲಿ ಬಂದಿರುವಂಥ ವಿಚಾರ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ. ಎಷ್ಟೆಷ್ಟೋ ಕಡೆ ಜನ ಮಾತಾಡ್ತಾ ಇದ್ದಾರೆ. ಈಗ PSIಗೆ ಇಷ್ಟಂತೆ, ತಹಸೀಲ್ದಾರಿಗೆ ಇಷ್ಟಂತೆ, ಆ ಪೋಸ್ಟ್ ಈ ಪೋಸ್ಟ್ ಇಷ್ಟಂತೆ ಅನ್ನುವಂಥ ಮಾತನಾಡ್ತಾ ಇದ್ದಾರೆ. ನಮಗೂ ಸಮಸ್ಯೆ ಬರ್ತಾ ಇದೆ. ಏನಾದರೂ ಸಿರ್ಸಿಯಲ್ಲಿ ಈ ತಹಸೀಲ್ದಾರ್ದು ಅಥವಾ ಬೇರೆ ಬೇರೆ ಅಧಿಕಾರಿಗಳ ನೇಮಕಾತಿಯ ಹಣ ಪಡ್ಕೊಂಡು ಕೊಡ್ತಾ ಇದ್ದಾರಾ? ಯಾರಾದರೂ ಸರಿಯಾದ ಹಣ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಆ ಪೋಸ್ಟಿಂಗ್ ಖಾಲಿ ಇಟ್ಕೊಂಡು ವೇಟ್ ಮಾಡ್ತಾ ಇದ್ದಾರಾ, ಒಳ್ಳೆ ಹಣ ಬರಲಿ ಅಂತೇಳಿ ಅಂತ ನಮ್ಗೆ ಸಮಸ್ಯೆ ಕಾಡ್ತಾ ಇದೆ. ಇಲ್ಲ ಅಂತಂದರೆ ಸಿರ್ಸಿಯಂತಹ ನಮ್ಗೆ ಗೊತ್ತಿದ್ದ ಹಾಗೆ ಸಿರ್ಸಿ ಅಂತಂದ್ರೆ ಏನು, ಈ ಕಡೆ ದಾಸನಕೊಪ್ಪದಿಂದ ಮತ್ತಿಘಟ್ಟವರೆಗೂ ನಮ್ಮ ತಾಲೂಕು ಬರ್ತದೆ. ಹಾಗೆ ಈ ಕಡೆ ಬನವಾಸಿಯಿಂದ ದೇವಮನೆ ಘಟ್ಟದವರೆಗೂ ಕೂಡ ನಮ್ಮ ತಾಲೂಕು ಬರುವಂಥ ಇಷ್ಟು ದೊಡ್ಡದಾದಂತಹ ನಮ್ಮ ತಾಲೂಕು. ಏನೇ ಮನೆ ಕುಸಿತ ಆಗಲಿ, ಭೂ ಕುಸಿತ ಆಗಲಿ, ಅಪಾಯ ಆಗಲಿ, ಅಪಘಾತ ಆಗಲಿ, ಬೇಕಾಗಿದ್ದು ತಹಸೀಲ್ದಾರ್.
ಹಿಂದೆ ತಹಶೀಲ್ದಾರ್ ನೇಮಕ ಮಾಡುವಂತೆ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಲಾಗಿತ್ತು. ಮನವಿ ಸಲ್ಲಿಸಿ ಒಂದು ತಿಂಗಳು ಕಳೆದರೂ ಪ್ರಯೋಜನ ಆಗಿಲ್ಲ. ಶಿರಸಿ ಸಹಾಯ ಆಯುಕ್ತರನ್ನು ಭಟ್ಕಳದ ಪ್ರಭಾರಿ ಸಹಾಯಕ ಆಯುಕ್ತರನ್ನಾಗಿ ನೇಮಕ ಮಾಡಿದ್ದಾರೆ. ಶಿರಸಿಗೆ ಖಾಯಂ ತಹಶೀಲ್ದಾರ್ ನೇಮಕ ಮಾಡುವಂತೆ ಜೂನ್ 23ರಂದು ಕಾರವಾರ ಚಲೋ ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳನ್ನು ನೇಮಕ ಮಾಡುವಂತೆ ವಿನಂತಿಸಲಾಗುತ್ತದೆ. ಬೆಳಿಗ್ಗೆ 8 ಗಂಟೆಗೆ ಶಿರಸಿಯಿಂದ ಬಸ್ ತೆರಳುತ್ತದೆ. ಆಗಮಿಸುವವರು ಮುಂಚಿತವಾಗಿ ತಿಳಿಸಬೇಕು. ಹೋರಾಟದಲ್ಲಿ ನಮ್ಮ ಜೊತೆ ಕೈಜೋಡಿಸಬೇಕೆಂದು ವಿನಂತಿಸಿದರು.
ಹೆಚ್ಚುವರಿಯಾಗಿ ಅವ್ರು ಕೊಟ್ಟಿದ್ದಾರೆ. ಅದರಿಂದ ಅವ್ರು ಮತ್ತೆ ಸಂಜೆ ಹೋಗ್ಬಿಡ್ತಾರೆ. ಸೊ ಇಲ್ಲಿ ನೂರಾರು ಫೈಲ್ಗಳು ಖಾಲಿ ಬಿದ್ದಿದೆ. ಜನ ಕಣ್ಣು ನೀರಾಗ್ತಾ ಇದ್ದಾರೆ. ನಾನು ಶಿರಸಿಯ ಜನಪ್ರಿಯ ಶಾಸಕರಾದಂತಹ ಭೀಮಣ್ಣ ನಾಯಕರು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಜಕ್ಕೂ ಕೂಡ ತಾವೊಬ್ಬ ಜವಾಬ್ದಾರಿಯುತ ಶಾಸಕರಾಗಿದ್ದರೆ, ನಾನು ಮತ್ತೆ ಮತ್ತೆ ಹೇಳ್ತೇನೆ, ಯಾಕೆಂದರೆ ನನಗೆ ಶಾಸಕರ ಬಗ್ಗೆ ಮಾತನಾಡಲಿಕ್ಕೆ ನಿಜಕ್ಕೂ ಕೂಡ ನೋವಿದೆ, ಪದೇ ಪದೇ ಹಾಗೆ ಒಬ್ಬರ ಬಗ್ಗೆ ನಾವು ಮಾತಾಡಬಾರ್ದು ಅಂತೇಳಿ. ಆದರೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ರೀತಿಯ ವಿಷಯ ಬಂದಾಗ ಮತ್ತೆ ಶಾಸಕರ ಬುಡಕ್ಕೆ ಹೋಗ್ತದೆ. ಆಯ್ತಾ ನೋಡಿ, 24/2/2025ಕ್ಕೆ ಯಾವಾಗ ಸರ್ಕಾರ ಅಧಿಸೂಚನೆ ಬಂತು ಈ ತಹಸೀಲ್ದಾರನ್ನ ವರ್ಗಾವಣೆ ಮಾಡಬೇಕು ಅಂತೇಳಿ, ಅವತ್ತೇ ಶಾಸಕರು ಅಲರ್ಟ್ ಆಗಬೇಕಾಗಿತ್ತು. ಅಲರ್ಟ್ ಆಗಿ 11/3/2025ಕ್ಕೆ ಏನು ವರ್ಗಾವಣೆ ಆಯಿತು, ಆದ ಕೂಡಲೇ ಇನ್ನೊಬ್ಬರು ಇನ್ಚಾರ್ಜ್ ರೆಡಿ ಇರಬೇಕಾಗಿತ್ತು ಚಾರ್ಜ್ ತಗೊಳ್ಳಿಕ್ಕೆ. ಅದಾಗಿಲ್ಲ. ಹೋಗಲಿ ಒಂದು ವಾರ 10 ದಿವಸ ಒಳಗಡೆ ಏನಾದ್ರು ಮಾಡ್ತಾರೋ, ಅದು ಮಾಡೋಂಗಿಲ್ಲ. ಇಲ್ಲಿರುವಂತಹ ಸೆಕೆಂಡ್ ಗ್ರೇಡ್ ತಹಸೀಲ್ದಾರಿಗೆ ಗ್ರೇಡ್ 2 ಅವರಿಗೂ ಕೂಡ ಚಾರ್ಜ್ ಕೊಡಲಿಕ್ಕಿಲ್ಲ. ಅದೇನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಗ್ರೇಡ್ 2 ಅವರಿಗೆ ಏನೋ ಕೊಡಬಾರ್ದು ಅನ್ನೋದೇನೋ ಒಂದು ವಿಷಯ ಇದೆ ಅಂತ ನನಗೆ ಗಮನಕ್ಕೆ ಬಂತು. ಅಂಥ ಸಮಸ್ಯೆ ಇದ್ದಾಗ ಬೇರೆ ಒಬ್ಬರು ವ್ಯವಸ್ಥೆ ಮಾಡ್ಕೊಳ್ಬೇಕು. ಈಗ ನೋಡಿ, ಮುಂಡಗೋಡಲ್ಲಿದ್ದಾರೆ, ಸಿದ್ದಾಪುರದಲ್ಲಿದ್ದಾರೆ, ಕುಮಟಾದ ತಹಸೀಲ್ದಾರ್ ಇದ್ದಾರೆ, ಎಲ್ಲ ತಾಲೂಕು ತಹಸೀಲ್ದಾರ್ ಇದ್ದಾರೆ. ನಮ್ಮ ಒಬ್ಬರಿಗೆ ಯಾಕೆ ತಹಸೀಲ್ದಾರ್ ಇಲ್ಲ? ಯೋಚನೆ ಮಾಡಬೇಕಲ್ಲ ನಾವು ಕೂಡ. ಅದರಿಂದ ಜನ ಮಾತಾಡ್ತಾ ಇದ್ದಾರೆ, ಈ ಶಾಸಕರಿಗೆ ಜವಾಬ್ದಾರಿ ಇಲ್ಲ, ಒಬ್ಬ ಬೇಜವಾಬ್ದಾರಿಯುತ ಶಾಸಕ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ನಾ ಮಾತಾಡ್ತಾ ಇರುವಂಥದ್ದಲ್ಲ. ಯಾಕೆಂದ್ರೆ ಜನ ಆ ತಹಸೀಲ್ದಾರ್ ಆಫೀಸಿಗೆ ಹೋದಾಗ ಎಕ್ಕಷ್ಟಿದ್ ಕಣ್ಣ ನೀರಾಗ್ತಾ ಇದ್ದಾರೆ ಅವರು, ನಿಜಕ್ಕೂ ಲಿಟ್ರಲಿ ಕಣ್ಣ ನೀರಾಗ್ತಾ ಇದ್ದಾರೆ.
ಅವ್ರ ಕೆಲಸಗಳಾಗ್ತಾ ಇಲ್ಲ, 2 ತಿಂಗಳ 3 ತಿಂಗಳು ನನಗೆ ಪೆಂಡಿಂಗ್ ಬಿದ್ದಿದೆ, ಅವ್ರು ಯಾರೋ ಬರೋದಿಲ್ಲ, ಯಾರು ಅಟೆಂಡ್ ಮಾಡೋದಿಲ್ಲ. ನಾನು ನಿನ್ನೆನೇ ಅವರಿಗೆ ಆ ತಹಸೀಲ್ದಾರ್ ಒಂದು 10-15 ಸಲ ಫೋನ್ ಮಾಡಿದೆ, ಯಾವುದೋ ಒಂದು ಕೆಲಸದ ಸಲುವಾಗಿ, ಯಾವುದೋ ಕೆಲಸದ ಸಲುವಾಗಿ. ಎಷ್ಟು ಫೋನ್ ಮಾಡಿ ಫೋನ್ ಮಾಡ್ತದಿಲ್ಲ. ಶನಿವಾರ ಮಾಡಿದೆ, ಇಲ್ಲ, ಭಾನುವಾರ ಮಾಡಿದೆ, ನಿನ್ನೆ ಇಲ್ಲ. ಈ ರೀತಿಯ ಬೇಜವಾಬ್ದಾರಿ ಇದು ತೋರಿಸಿದ್ರೆ ಏನು ಮಾಡ್ಲಿಕ್ಕಾಗತ್ತೆ? ಅವರಿಗೂ ಕೂಡ ಇಷ್ಟ ಇಲ್ಲ, ಅವ್ರದ್ದು ಆ್ಯಕ್ಚುಲಿ ಅವ್ರ ಕೆಲಸನೇ ಅಲ್ಲ ಇದು. ಏನೋ ಒಂದು ರೀತಿಯಲ್ಲಿ ಇಷ್ಟ ಇಲ್ಲದೆ ಅವ್ರನ್ನ ತಂದು ಬಿಟ್ಟಂಗಿದೆ. ಈ ರೀತಿಯ ಸಮಸ್ಯೆ ಆಗಿದೆ. ಆದ್ದರಿಂದ ನಿಜಕ್ಕೂ ಕೂಡ ಶಾಸಕರ ಈ ಒಂದು ಭೀಮಣ್ಣ ನಾಯಕರ ಈ ಒಂದು ನಡೆ ನಿಜಕ್ಕೂ ಕೂಡ ತುಂಬ ತಪ್ಪದಾದಂತಹ ನಿರ್ಧಾರ ಆಗಿದೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಅದಕ್ಕೆ.
ಈ ವೇಳೆ ರಮೇಶ್ ನಾಯ್ಕ್ ಕುಪ್ಪಳ್ಳಿ, ನಾರಾಯಣ್ ಹೆಗ್ಡೆ, ಶೋಭಾ ನಾಯ್ಕ್, ಉಷಾ ಹೆಗ್ಡೆ, ರಾಘು ನಾಯ್ಕ್ ಇತರರಿದ್ದರು. Nudisiri news desk, Sirsi.